ಗಳನ್ನ ಇಟ್ಟಿದ್ದೀರಿ, ಹೆಂಗೆ ಜನರನ್ನ ಆಕರ್ಷಣೆ ಮಾಡ್ತೀರಿ?
ಸರ್, ಬೇರೆ ಕಡೆ ಎಲ್ಲ ಬೋಟಿಗೆ ಮುನ್ನೂರು, ಇನ್ನೂರೈವತ್ತು, ನಾನ್ನೂರು ರೂಪಾಯಿವರೆಗೂ ಇದೆ. ನಮ್ಮ ಭಾಗದಲ್ಲಿ ಇನ್ನೂರು ರೂಪಾಯಿ ಇಟ್ಟಿದ್ದೀವಿ. ಹನ್ನೆರಡು ವರ್ಷದ ಒಳಗಡೆ ಇರೋರಿಗೆ ಎಂಬತ್ತು ರೂಪಾಯಿ ಇಟ್ಟಿದ್ದೀವಿ. ಆರು ವರ್ಷದವ್ರಿಗೆ ಯಾವುದೇ ರೀತಿ ಚಾರ್ಜ್ ತೊಗೊಳಲ್ಲ.
ಸೊ ಏನು ಟೈಮಿಂಗ್ಸ್ ಇರುತ್ತೆ ಸರ್?
ಬೆಳಗ್ಗೆ ಏಳರಿಂದ ಸಾಯಂಕಾಲ ಆರು ಗಂಟೆಗೆ ಸರ್.
ಈ ಮಳೆಗಾಲ ಮತ್ತು ಬೇಸಿಗೆ ಕಾಲದಲ್ಲಿ ಯಾವ ರೀತಿ ನಡೆಸ್ತೀರಿ?
ಮಳೆಗಾಲದಲ್ಲಿ ಆ, ಜಾಸ್ತಿ ಮಳೆ ಬೀಳ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನಿಲ್ಲಿಸಿರ್ತೀವಿ. ಅದು ಬಿಟ್ಟು ಬೇರೆ ಟೈಮಲ್ಲಿ ನಾವು ರನ್ ಮಾಡ್ತೀವಿ. ಅದಕ್ಕೆ ಅದಕ್ಕೆ ಬೇಕಾದಂತಹ ಡ್ರೈವರ್ಸ್ಗಳು ಮಳೆ ಬಗ್ಗೆ, ಹವಾಮಾನದ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಎಲ್ಲಿ ಯಾವಾಗ ಏನಾಗುತ್ತೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಅವ್ರಿಗಿರುತ್ತೆ.
ಇಲ್ಲಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಅಥವಾ ಪ್ರಯಾಣಿಕರಿಗೆ ಯಾವ ರೀತಿ ಸೇಫ್ಟಿ ಇರುತ್ತೆ ಅಂತ?
ಹಾಂ ಹಾಂ ಲೈಫ್ ಜಾಕೆಟ್ ಕೊಡ್ತೀವಿ, ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡಿದ್ದೀವಿ, ಆಮೇಲೆ ಟಾಯ್ಲೆಟ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ವಾಟರ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ಫಸ್ಟ್ ಏಡ್ ಕಿಟ್ ಇದೆ. ಯಾವುದೇ ಜಾಕೆಟ್ ಇಲ್ಲದ ಹಾಗೆ ನಾವು ಬೋಟ್ ಇಳಿಸಲ್ಲ ಯಾವುದೇ ಕಾರಣಕ್ಕೂ.
ಸೊ ಈ ಭಾಗದಲ್ಲಿ ಸಿ ಸಿ ಕ್ಯಾಮ್ರಾ ಆ ಥರದ್ದೆಲ್ಲ ಅಳವಡಿಸಿ ಎಲ್ಲ ಭದ್ರತೆಯನ್ನು ತಗೊಂಡಿದ್ದೀರಾ?
ತೊಗೊಂಡಿದ್ದೀವಿ.
ಸರ್, ಆಮೇಲೆ ನೀವು ಬೋಟಿಂಗ್ ನಡೆಸೋದಕ್ಕೆ ಯಾವ್ಯಾವ ಇಲಾಖೆಯಿಂದ ಪರ್ಮಿಷನ್ ಬೇಕು ಇದನ್ನೆಲ್ಲ ಕೂಡ ತಗೊಂಡಿದ್ದೀರಾ?
ಸಣ್ಣ ನೀರಾವರಿ ವತಿಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ನಮಗೆ.
ಆಮೇಲೆ
ಹಾಂ, ಅದರಿಂದ ಪೊಲೀಸ್ ಇಲಾಖೆಯಿಂದನೂ ಎನ್ ಒ ಸಿ ತೊಗೊಂಡಿದ್ದೀವಿ.
ಸೊ ಇವತ್ತು
ಮೀನುಗಾರಿಕೆ ಬರಲ್ಲ ಇದು.
ಅದು ತಗೊಂಡಿದ್ದೀರಿ ನೀವು.
ಹಾಂ
ಸೊ ಆಮೇಲೆ ಏನು ಇಲ್ಲಿ ಬೋಟಿಂಗ್ ನೀವು ಮಾಡಬೇಕು ಅಂತ ಹೇಗೆ ನಿಮ್ಮ ಮನ್ಸಿಗೆ ಬಂತು, ಎಲ್ಲಿ ಎಲ್ಲಿ ಹೋಗಿ ಬಂದಿರಿ ಅಂತ?
ಸರ್, ನಾವು ಮುರುಡೇಶ್ವರ, ಗೋಕರ್ಣ ಈ ಕಡೆ ಎಲ್ಲ ನೋಡಿದ್ವಿ. ನಮಗೆ ನಮ್ಮ ಭಾಗದಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಯಾರೂ ಮಾಡಿಲ್ಲ, ಮಾಡಬೇಕು ಅಂತ ಒಂದು ಆಸೆ ಇತ್ತು. ಆದ್ದರಿಂದ ಇದು ಸುಮಾರು ಎರಡು ವರ್ಷಗಳ ಸತತ ಪ್ರಯತ್ನದಿಂದ ಎಲ್ಲ ಷಡ್ಯಂತ್ರಗಳನ್ನು ಮೀರಿ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಇದಕ್ಕೆ ಮಾನ್ಯ ಎಂ ಸಿ ಸಾಹೇಬರು, ಡಾಕ್ಟರ್ ಕೆ ಸುಧಾಕರ್ ಸಾಹೇಬರು, ಆಮೇಲೆ ಶಾಸಕರು ಭರಣಿ ವೆಂಕಟೇಶಣ್ಣವರು, ಆಮೇಲೆ ಗಂಗಾಧರ್ ಡಿ ಎಸ್ ಎಸ್ ಗಂಗಾಧರಣ್ಣವರು ಹಾಗೂ ಸ್ಥಳೀಯರು ನಮ್ಮ ಪಂಚಾಯತಿ ಅಧ್ಯಕ್ಷರು ಶ್ರೀನಿವಾಸ್ ಅವರು ಹಾಗೂ ನಮ್ಮ ಜನತೆ, ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಲ್ಲರೂ ಸಂತೋಷವಾಗಿದ್ದಾರೆ ಈ ಭಾಗದಲ್ಲಿ ಆಗಿರೋದು. ಇದನ್ನ ಉಪಯೋಗ ಪಡಿಸ್ಕೊಂತಾರೆ ಅಂತ ನಾನು ನಂಬಿದ್ದೀನಿ.
ಸರ್, ಇವತ್ತು ಉದ್ಘಾಟನೆ ಆಯಿತು, ಮೊದಲ ದಿನ ರೆಸ್ಪಾನ್ಸ್ ಹೇಗಿತ್ತು ಸರ್ ಜನರು?
ತುಂಬ ಚೆನ್ನಾಗಿದೆ. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಜನ ಇದ್ದಿದೆ. ಶುಕ್ರವಾರ, ಶನಿವಾರ, ಭಾನುವಾರ ಯಥೇಚ್ಛವಾಗಿ ಬರೋ ಸಾಧ್ಯತೆಗಳಿವೆ.
Thank you sir.
ಹಾಂ ಸರ್.
ಆಯ್ತು, ಇವತ್ತೇ ಆರಂಭ ಆಗಿರೋದು. ಅದರಿಂದ ಹೋದ್ರಿ, ತುಂಬಾ ಅನುಭವ ತುಂಬಾ ಚೆನ್ನಾಗಿತ್ತು. ಈಗ ಬೆಂಗಳೂರಲ್ಲೆಲ್ಲ ಹೋಗ್ಬೇಕು, ಅವರೆಲ್ಲ ಸಂಡೇ ಲೀವ್ ಇರುತ್ತಲ್ವಾ, ಅವರು ಹತ್ರ ಇರುತ್ತೆ, ಬರಬಹುದು. ಬಂದು ಫ್ಯಾಮಿಲಿ ಸಮೇತ ಆರಾಮಾಗಿ ಸುತ್ತಾಡ್ಕೊಂಡು, ನೇಚರ್ ಇದೆ, ಒಳ್ಳೆ ನೇಚರು, ಆಗ ತುಂಬಾ ಒಳ್ಳೆ ಸರ್ವಿಸು ಇದೆ, ತುಂಬಾ ಚೆನ್ನಾಗಿದೆ ಅನುಭವ. ಫ್ಯಾಮಿಲಿ, ಮಕ್ಕಳು ಎಲ್ಲ ಬರಬಹುದು, ವಯಸ್ಸಾದವ್ರು ಸಹ ಬರ್ಬೋದು, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ನಮಗೂ ತುಂಬಾ ಖುಷಿ ಆಯ್ತು.
ಹಾಗಾದ್ರೆ ಮೊದಲು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಅದರಿಂದ ಇವತ್ತು ಶ್ರೀನಿವಾಸ ಸಾಗರ ವೆಂಕಟರಮಣ ಸ್ವಾಮಿ ನೇತೃತ್ವದಲ್ಲಿ ಅವರ ಆಶೀರ್ವಾದದೊಂದಿಗೆ ಇವತ್ತು ಇಲ್ಲಿ ಒಂದು ವಿಶೇಷವಾಗಿ ನಮ್ಮ ಭೂಷಣ್ ಅವರು ಸಾಧನಹಳ್ಳಿ ಅವರು ಇಲ್ಲೊಂದು
ದೋಣಿ ವಿಹಾರ, ಬೋಟಿಂಗ್ ಬೋಟಿಂಗ್ ಉದ್ಘಾಟನೆ.
ದೋಣಿ ವಿಹಾರವನ್ನ ಬೋಟಿಂಗ್ ಉದ್ಘಾಟನೆ ಮಾಡಿಸಿದ್ದಾರೆ, ಮತ್ತೆ ಅದನ್ನು ಓಪನ್ ಮಾಡಿದ್ದಾರೆ. ಇವತ್ತು ನಾನು ಹೇಳೋದು, ಇವತ್ತು ಒಂದು ಬಡವರಿಗೆ ಒಂದು ವಿಶೇಷವಾದ ಒಂದು ಸಂತೋಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರೂ ಗೋವಾ ಆಗ್ಲಿ ಬೀಚ್ಗಳಿಗೆ ಹೋಗಿ ಯಾರು ಇಂಥ ದೋಣಿ ವಿಹಾರ ಮಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು ವಿಶೇಷವಾಗಿ ಇವತ್ತು ಈ ಒಂದು ಶ್ರೀನಿವಾಸ ಸಾಗರ್ ಕೆರೆಯಲ್ಲಿ ಮಾಡಿರೋದ್ರಿಂದ ಇಡೀ ಚಿಕ್ಕಬಳ್ಳಾಪುರ ಅಲ್ಲಿ ಜನ ಏನು ಬಡವರಿದ್ದಾರೆ, ಅವರು ಆ ಕಡೆ ಹೋಗ್ತಾರಂತ ಜನ ಇವತ್ತು ಇಲ್ಲಿ ಬಂದು ಸಂತೋಷವಾಗಿ ದೋಣಿ ವಿಹಾರ ಮಾಡ್ಕೊಂಡು ನೋಡ್ಕೊಂಡು ಖುಷಿ ಪಟ್ಕೊಂಡು ಹೋಗುವಂತ ಒಂದು ಇತಿಹಾಸವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ಅವರಿಗೆ ನಾನು ವಿಶೇಷವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಇವತ್ತೇನು ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ನಮ್ಮ ಮಂಗಳನಾಥ ಸ್ವಾಮೀಜಿಗಳು ಬಂದಿದ್ರು. ಆಮೇಲೆ ಸರ್ಕಾರಿ ನಮ್ಮ ಪ್ರೋಟೋಕಾಲ್ ಪ್ರಕಾರ ಎಂ ಸುಧಾಕರ್ ಸಾಹೇಬರು ಬರಬೇಕಾಯ್ತು. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಬರಲಿಲ್ಲ. ನಮ್ಮ ಶಾಸಕರು ಬರಬೇಕಾಯ್ತು, ಅವರು ಬರೋಕ್ಕಾಗಿಲ್ಲ. ಆಮೇಲೆ ಎಂ ಪಿ ಸಾಹೇಬರು ಯಾವುದು ಚಿಂತಾಮಣಿಯಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಹೋಗಿದ್ರು. ಇವತ್ತು ಶ್ರೀನಿವಾಸ ಸಾಗರದಲ್ಲಿ ಏನು ಇವತ್ತೊಂದು ಸಾ ಐನೂರು ಆರುನೂರು ಜನ ಸೇರಿದ್ರು ಇವತ್ತೇ. ಇದೇ ಶನಿವಾರ ಭಾನುವಾರ ಹೋದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಎಲ್ಲರೂ ನಮ್ಮ ಚಿಕ್ಕಬಳ್ಳಾಪುರ ಜನತೆ, ಆಮೇಲೆ ಎಲ್ಲೆಲ್ಲೋ ಚಿಂತಾಮಣಿ ನಮ್ಮ ಡಿಸ್ಟಿಕ್ ಜನ ಎಲ್ಲ ಬಂದು ಇಲ್ಲಿ ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಎಲ್ಲರೂ ಬಂದು ಇಲ್ಲಿ ನೋಡಿ ಪ್ರೋತ್ಸಾಹಿಸಿ, ಆ, ಆಶೀರ್ವದಿಸಿ, ಆಮೇಲೆ ಎಲ್ಲ ಎಂಜಾಯ್ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
Thank you sir.